ಕ್ರೈಸ್ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘದ ಅಡಿಯಲ್ಲಿ ನಾವು ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀವಿ. ಕಳೆದ 13 ವರ್ಷಗಳಿಂದ ನಮ್ಮ ಮನೆಯನ್ನು, ಕುಟುಂಬವನ್ನು ಬದಿಗಿಟ್ಟು ವಸತಿ ಶಾಲೆಯಲ್ಲಿರುವಂಥ ಬಡ ಶೋಷಿತ SC ST ಜನಾಂಗದ ವಿದ್ಯಾರ್ಥಿಗಳಿಗೆ ನಾವು ವಿದ್ಯಾಭ್ಯಾಸವನ್ನು, ಅದೇ ರೀತಿ ವಸತಿಯನ್ನು ಕಲ್ಪಿಸಿ ಸರ್ಕಾರ ಏನು ಈ ಯೋಜನೆಯನ್ನು ತಂದಿದೆ, ಅದಕ್ಕೆ ಬದ್ಧರಾಗಿ ಇಡೀ ರಾಜ್ಯಾದ್ಯಂತ 836 ವಸತಿ ಶಾಲೆಯ ಎಲ್ಲ ನೌಕರರು ತಾವು ಪ್ರತಿನಿತ್ಯ 24/7 ಏನಂತಂದರೆ ಶಾಲೆಯಲ್ಲೇ ತಮ್ಮ ಕೆಲಸ ನಿರ್ವಹಿಸ್ತಿದ್ದಾರೆ. ಆದರೆ ನಮಗೆ ಕುಟುಂಬಕ್ಕೆ ಸಮಸ್ಯೆಗಳಾದಾಗ ಆ ಕುಟುಂಬಕ್ಕೆ ನಮಗೆ ಯಾವುದೇ ರೀತಿಯಾದಂಥ ಸೌಕರ್ಯಗಳು ಅಥವಾ ಸವಲತ್ತುಗಳು ನಮಗೆ ಸಿಗ್ತಾ ಇಲ್ಲ. ನಾವು ಈ ಒಂದು ಹೋರಾಟ ಆಲ್ರೆಡಿ ಮಕ್ಕಳಿಗೆ ಸಮಸ್ಯೆ ಆಗುತ್ತೆ, ಶಾಲೆಗಳು ರಿಓಪನ್ ಆಗ್ತವೆ ಅಂತೇಳಿ ಈ ಒಂದು ರಿಓಪನ್ಕಿಂತ ಮುಂಚೆನೇ 3ರಿಂದ 4 ದಿನಗಳ ಕಾಲ ಬೆಂಗಳೂರಿನ ಫ್ರೀಡಮ್ ಪಾರ್ಕ್ನಲ್ಲಿಯೂ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಅವತ್ತು ನಮ್ಮ ಸರ್ಕಾರ, ನಮ್ಮ ಘನ ಸರ್ಕಾರ, ಪ್ರಿನ್ಸಿಪಲ್ ಸೆಕ್ರೆಟರಿಯವರು ನಮಗೆ ಬಂದು ಒಂದು ಸೌಜನ್ಯಕ್ಕಾದರೂ ನಮಗೇನಂತಂದರೆ ಕುಂತು ಮಾತಾಡುವಂಥ ಒಂದು ಮನವಿಯನ್ನು ತಗೊಳ್ಳುವಂಥ ಒಂದು ಕೆಲಸವನ್ನು ಆಗಲಿಲ್ಲ. ನಾವು ಅದನ್ನು ಮುಂದುವರಿಸಿ ನಾವು ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ, ಅದೇ ರೀತಿ ಕಲಬುರಗಿ ಜಿಲ್ಲೆಯಲ್ಲೂ ಇವತ್ತಿನ ದಿನ 2ನೇ ತಾರೀಕು ನಾವು ಈಗ ಮೌನ ಮೆರವಣಿಗೆ ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನೀಡ್ತೀವಿ. ಅದಾದ ನಂತರ ಅನಿರ್ದಿಷ್ಟಾವಧಿಗೆ ನಾವು ಹೋರಾಟವನ್ನು ಇದೇ ವೇದಿಕೆಯಲ್ಲಿ ನಾವು ಮುಂದುವರಿಸ್ತೀವಿ ಅಂತ ಹೇಳ್ತಾ, ಘನ ಸರ್ಕಾರಕ್ಕೆ ನಮ್ಮ ನೌಕರರ ಮನವಿಯನ್ನು ಆದಷ್ಟು ಬೇಗ ಈಡೇರಿಸಬೇಕು. ಇದು ನಮ್ಮ ಮನವಿಯಲ್ಲ, ವಿದ್ಯಾರ್ಥಿಗಳ ಪಾಲಕರ ಮನವಿ ಇದು. ವಿದ್ಯಾರ್ಥಿಗಳು ಅವರಿಗೆ ಶಿಕ್ಷಣವನ್ನು ಓದಿಸುವಂಥ ಸಮಯದಲ್ಲಿ ಸರ್ಕಾರ ಆದಷ್ಟು ಬೇಗ ನಮ್ಮ ಬೇಡಿಕೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಕ್ರಮ ನಮ್ಮ ಮನವಿಯನ್ನು ಸ್ವೀಕರಿಸಬೇಕಂತ ಹೇಳ್ತಾ ತಮ್ಮ ಮೂಲಕ ಅವರಿಗೆ ಮನವಿಯನ್ನು ಮಾಡ್ತಾ ಇದ್ದೀನಿ. ಧನ್ಯವಾದ. ಆನಂದ್ ಕೊಡೇಕಲ್, ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಅಧ್ಯಕ್ಷರು.
ಬೇಕು ನಮ್ಮ ಕೂಗು, ನಮ್ಮ ಕೂಗು ಬೇಕೇ ಬೇಕು, ಬೇಕೇ ಬೇಕು.
ನಮಗೂ ಬೇಕು ಗ್ಯಾರಂಟಿ,
ನಮಗೂ ಬೇಕು ಗ್ಯಾರಂಟಿ. We want, we want, ಬೇಕೇ ಬೇಕು.